ಬೇಲೂರು ತಾಲೂಕು ಗ್ರಾಮಾಡಳಿತ ಅಧಿಕಾರಿಗಳ ಸಂಘದ ವತಿಯಿಂದ 23 ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ತಾಲೂಕು ದಂಡಾಧಿಕಾರಿಗಳ ಕಚೇರಿಯ ಆವರಣದಲ್ಲಿ ಅನಿರ್ದಿಷ್ಟಾವಧಿ ಮುಷ್ಕರ ಪ್ರಾರಂಭಿಸಿದರು. ಇನ್ನು ಪ್ರತಿಭಟನೆ ವೇಳೆಯಲ್ಲಿ ತಾಲೂಕು ಗ್ರಾಮಾಡಳಿತ ಸಂಘದ ಮಾಜಿ ಗೌರವಾಧ್ಯಕ್ಷ ಹಾಲಿ ಸರ್ಕಾರಿ ನೌಕರರ ಸಂಘದ ನಿರ್ದೇಶಕ ಭಾನುಪ್ರಕಾಶ್ ಅವರು ಮಾತನಾಡಿ, ಪರಿವರ್ತಿತ ರಜೆಯ ಮೇಲೆ 2ನೇ ಹಂತದ ಮುಷ್ಕರ ಕೈಗೊಳ್ಳಲಾಗಿದೆ. ಕರ್ನಾಟಕ ರಾಜ್ಯ ಗ್ರಾಮಾಡಳಿತ ಅಧಿಕಾರಿಗಳ ಸಂಘದ ವತಿಯಿಂದ ರಾಜ್ಯಾದ್ಯಂತ 2024 ಸೆಪ್ಟೆಂಬರ್ 26ರಂದು ಗ್ರಾಮಾಡಳಿತ ಅಧಿಕಾರಿಗಳ 23 ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ 6 ದಿನಗಳ ಕಾಲ ಅನಿರ್ದಿಷ್ಟಾವಧಿ ಮುಷ್ಕರ ಕೈಗೊಂಡ ಹಿನ್ನೆಲೆಯಲ್ಲಿ ಕರ್ನಾಟಕ ರಾಜ್ಯ ಕಂದಾಯ ಸಚಿವರು ವಿವಿಧ ಬೇಡಿಕೆಗಳನ್ನು ಈಡೇರಿಸಲು 3 ತಿಂಗಳ ಕಾಲಾವಕಾಶ ಕೇಳಿದ ಹಿನ್ನೆಲೆಯಲ್ಲಿ ಮುಷ್ಕರ ಹಿಂಪಡೆಯಲಾಗಿತ್ತು. ಮುಷ್ಕರ ವಾಪಸ್ ಪಡೆದು 3.5 ತಿಂಗಳಾದರೂ ನಮ್ಮ ಬೇಡಿಕೆಗಳನ್ನು ಈಡೇರಿಸಲು ಮುಂದಾಗದ ಕಾರಣ ಕಳೆದ 3-4 ದಿನಗಳಿಂದ ಪರಿವರ್ತಿತ ರಜೆಯ ಮೇಲೆ 2ನೇ ಹಂತದ ಅನಿರ್ದಿಷ್ಟಾವಧಿ ಮುಷ್ಕರ ಹಮ್ಮಿಕೊಳ್ಳಲಾಗಿದೆ ಎಂದರು. ಇನ್ನು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷ ಮಂಜುನಾಥ್ ಮಾತನಾಡಿ, ಗ್ರಾಮ ಆಡಳಿತ ಅಧಿಕಾರಿಗಳ ಭರವಸೆಯನ್ನ ಈಡೇರಿಸಿದ ಕಾರಣ 2ನೇ ಹಂತದ ಹೋರಾಟಕ್ಕೆ ನಮ್ಮ ಸಂಘದ ಬೆಂಬಲವೂ ಇದೆ. ಗ್ರಾಮ ಆಡಳಿತ ಅಧಿಕಾರಿಗಳು ತಾಲೂಕಿನಲ್ಲಿ ಉತ್ತಮವಾದ ಕಚೇರಿಗಳಿಲ್ಲದೆ ಒತ್ತಡದಿಂದ ಕರ್ತವ್ಯ ಮಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅದಲ್ಲದೆ ಈ ಖಾತೆ ವಿಚಾರವಾಗಿ ಗ್ರಾಮ ಅಧಿಕಾರಿಗಳ ಮೇಲೆ ಪೊಲೀಸ್ ಠಾಣೆಗಳಲ್ಲಿ ಸಾಕಷ್ಟು ದೂರುಗಳು ದಾಖಲಾಗಿವೆ. ಜನಸಂಖ್ಯೆ ಆಧಾರದ ಮೇಲೆ ತಾಲೂಕಿನ ಕೆಲವು ವೃತ್ತಗಳಲ್ಲಿ ಕಚೇರಿಗಳನ್ನು ತೆರೆದು ಅನುಕೂಲ ಮಾಡಬೇಕು. ಇವರ ಹೋರಾಟಕ್ಕೆ ನಮ್ಮ ಸಂಪೂರ್ಣ ಬೆಂಬಲವಿದೆ ಎಂದ ಅವರು, ನಮ್ಮ ಸರ್ಕಾರಿ ನೌಕರರ ಸಂಘದ ವತಿಯಿಂದ ಈ ದಿನದ ಉಪಹಾರ ವ್ಯವಸ್ಥೆ ಕಲ್ಪಿಸಿಕೊಡಲಾಗಿದೆ ಎಂದರು.
ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಸಂಘದ ವತಿಯಿಂದ ದಿನಾಂಕ 26/9/2024ರಿಂದ 6 ದಿನಗಳ ಕಾಲ ಮೊದಲನೇ ಹಂತದ ಮುಷ್ಕರವನ್ನು ರಾಜ್ಯಾದ್ಯಂತ ಕೈಗೊಂಡಿದ್ವಿ. ಆ ರಾಜ್ಯಾದ್ಯಂತ ಕೈಗೊಂಡಂಥ ಮುಷ್ಕರವನ್ನು ಕೈಗೊಂಡಂಥ ಸಂದರ್ಭದಲ್ಲಿ ಮಾನ್ಯ ಕಂದಾಯ ಸಚಿವರು ನಿಮ್ಮ ಎಲ್ಲ ಬೇಡಿಕೆಗಳನ್ನು 3 ತಿಂಗಳ ಕಾಲಾವಕಾಶ ಕೊಡಿ, ನಾನು ಎಲ್ಲ ಬೇಡಿಕೆಗಳನ್ನು ಈಡೇರಿಸ್ತೀವಿ ಅಂತೇಳಿ ಕೋರಿದರು. ಅದರ ಮೇರೆಗೆ ನಾವು ಮುಷ್ಕರವನ್ನು ವಾಪಸ್ ಪಡೆದಿದ್ದು. ಆದರೆ 3.5 ತಿಂಗಳ ಕಾಲ ಸಂದರೂ ಕೂಡ ಇದುವರೆಗೂ ಯಾವುದೇ ಒಂದು ಬೇಡಿಕೆಗಳು ಈಡೇರುವುದಿಲ್ಲ. ಹಾಗಾಗಿ ಎರಡನೇ ಹಂತದ ಮುಷ್ಕರವನ್ನು ನಾವು ಈ ದಿನ ಕೈಗೊಂಡು ದಿನಾಂಕ 10/2/2025ರಿಂದ ಪ್ರಾರಂಭ ಮಾಡಿದ್ದೀವಿ. ಪ್ರಾರಂಭ ಮಾಡಿ ನಾವು ಪರಿವರ್ತಿತ ರಜೆಯನ್ನು ಹಾಕುವುದರ ಮೂಲಕ ಈ ಮುಷ್ಕರದಲ್ಲಿ ಪಾಲ್ಗೊಂಡಿರುತ್ತೇವೆ. ಇದು ನಮ್ಮ ಮುಷ್ಕರ 5ನೇ ದಿನಕ್ಕೆ ಕಾಲಿಟ್ಟಿದೆ. ಈ ಒಂದು ಮುಷ್ಕರಕ್ಕೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಇರ್ಬೋದು ಹಾಗೂ ಇತರೆ ಸಂಘ ಸಂಘಟನೆಗಳು ಕೂಡ ನಮಗೆ ಬೆಂಬಲವನ್ನು ಸೂಚಿಸಿವೆ. ನಮಗೆ ಈ ಒಂದು ಮೂಲಭೂತ ಸೌಕರ್ಯಗಳ ಕೊರತೆಯಾಗಿ ಈ ಒಂದು ಮುಷ್ಕರವನ್ನು ಕೈಗೊಂಡಿವಿ. ಹಾಗೆ ನಮಗೆ ಕಾರ್ಯಭಾರವನ್ನು ಕಡಿಮೆ ಮಾಡಬೇಕು, ತಾಂತ್ರಿಕ ಹುದ್ದೆಗೆ ಕೊಡ್ತಕ್ಕಂಥ ಒಂದು ಮಾನ್ಯತೆಯನ್ನು ನಮ್ಮ ಹುದ್ದೆಗೆ ಕೊಟ್ಟು ಅದನ್ನು ತಾಂತ್ರಿಕ ಹುದ್ದೆಯಾಗಿ ಪರಿಗಣಿಸಬೇಕು ಅಂತೇಳಿ ನಾವು ಮುಷ್ಕರವನ್ನು ಕೈಗೊಂಡಿರ್ತೇವೆ. ಈಗ ಗ್ರಾಮ ಆಡಳಿತ ಅಧಿಕಾರಿಗಳು ಒಂದು ಜಿಲ್ಲೆಯಿಂದ ಮತ್ತೊಂದು ಜಿಲ್ಲೆಗೆ ನೇಮಕಾತಿ ಹೊಂದಿ ಇಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇರ್ತಾರೆ. ಆದರೆ ಅವರಿಗೆ 10-15 ವರ್ಷಗಳ ಕಾಲ ಒಂದು ಸೇವೆಯನ್ನು ಸಲ್ಲಿಸಿದ್ರು ಕೂಡ ಬೇರೆ ಜಿಲ್ಲೆಗೆ ಹೋಗ್ಲಿಕ್ಕೆ ಅವಕಾಶ ಇಲ್ಲ. ಕಾರಣ ಅವರಿಗೆ ವಯಸ್ಸಾದ ತಂದೆ ತಾಯಿಗಳು ಹಾಗೂ ಕುಟುಂಬ ಬೇರೆ ಜಿಲ್ಲೆಯಲ್ಲಿರುತ್ತೆ. ಅದಕ್ಕೆ ರೂಲ್ 16A ಅನ್ನು ತಿದ್ದುಪಡಿ ಮಾಡಿ ಅವರಿಗೆ ಅವಕಾಶವನ್ನು ಮಾಡಿಕೊಡ್ಬೇಕು. ಹಾಗೆ ಬೇಡಿಕೆಗಳಿವೆ. 23 ಬೇಡಿಕೆಗಳೆಲ್ಲವೂ ಕೂಡ ಹಣಕಾಸು ಅಥವಾ ಆರ್ಥಿಕ ಇಲಾಖೆಗೆ ಅನುಮೋದನೆಗೆ ಹೋಗ್ತಕ್ಕಂಥ ಅವಶ್ಯಕತೆ ಇಲ್ಲ. ಕೇವಲ ಕಂದಾಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಕಂದಾಯ ಸಚಿವರ ಒಂದು ಅನುಮೋದನೆಯೊಂದಿಗೆ ಅವೆಲ್ಲ ಒಂದು ಬೇಡಿಕೆಗಳನ್ನ ಈಡೇರಿಸಬಹುದಾಗಿರ್ತದೆ. ಈ 5 ದಿನ ಕಳೆದರೂ ಕೂಡ ಸರ್ಕಾರ ಯಾವುದೇ ಒಂದು ನಮಗೆ ಬೇಡಿಕೆಯನ್ನು ಈಡೇರಿಸುವ ಒಂದು ಭರವಸೆಯನ್ನು ನೀಡಿರುವುದಿಲ್ಲ. ಹಾಗಾಗಿ ಈ ಒಂದು ಮುಷ್ಕರ ಅನಿರ್ದಿಷ್ಟ ಅವಧಿವರೆಗೆ ಮುಂದುವರಿಯುತ್ತೆ ಅಂತ ಈ ಮೂಲಕ ನಾನು ಹೇಳಕ್ಕೆ ಇಷ್ಟ.
ಗ್ರಾಮ ಲೆಕ್ಕಾಧಿಕಾರಿಗಳ ಒಂದು ಈ ಹೋರಾಟ ಎರಡನೇ ಹಂತದ್ದು. ಯಾಕೆಂದ್ರೆ ಮೊದಲನೇ ಹಂತದಲ್ಲಿ ಇವರು ಒಂದು ವಾರಗಳ ಕಾಲ ಈ ಹಿಂದೆ ಮುಷ್ಕರನ ಕೈಗೊಂಡು ಮಾನ್ಯ ಸರ್ಕಾರದ ಒಂದು ಭರವಸೆ ಮೇಲೆ ಕೈಬಿಟ್ಟು ಭರವಸೆ ಈಡೇರದ ಕಾರಣ ಎರಡನೇ ಹಂತದಲ್ಲಿ ಇವರು ಮುಷ್ಕರನ ಕೈಗೊಂಡಿದ್ದಾರೆ. ಇದು ರಾಜ್ಯವ್ಯಾಪ್ತಿ ಗ್ರಾಮ ಲೆಕ್ಕಾಧಿಕಾರಿಗಳು ಅನಿರ್ದಿಷ್ಟಾವಧಿ ಮುಷ್ಕರನ ಮಾಡ್ತಾ ಇದ್ದಾರೆ. ಮೂಲ ಇವರು ಮಾಡೋ ಉದ್ದೇಶ ಏನು ಅಂದ್ರೆ ಮೂಲಭೂತ ಸೌಕರ್ಯಗಳನ್ನ ಕೇಳ್ತಾ ಇದ್ದಾರೆ. ಯಾಕೆ ಅಂದ್ರೆ ಇವತ್ತು VA village ಅಕೌಂಟೆಂಟ್ಗಳು ಒತ್ತಡದಲ್ಲಿ ಕೆಲಸವನ್ನು ನಿರ್ವಹಿಸ್ತಿದ್ದಾರೆ. ಮೊದಲನೇದಾಗಿ ಅವರು ಒಂದು ಒಳ್ಳೆಯ ಕಚೇರಿಗಳಲ್ಲಿ ಇಲ್ಲ. ಯಾಕೆ ಅಂದ್ರೆ ಒಂದು 5 ಹೋಬಳಿ ಇವತ್ತಿನ ಹಿಂದೆ ಸ್ವತಂತ್ರ ಬಂದಾಗ ಯಾವುದನ್ನ ಹೋಬಳಿಗಳು ಮತ್ತೆ ವೃತ್ತಗಳು ಮಾಡಿದ್ರು, ಅದೇ ರೀತಿ ಈ ದಿನಗಳಲ್ಲೂ ಕೂಡ ಅದೇ ವೃತ್ತಗಳು ಅದೇ ಹೋಬಳಿ ಲೆವೆಲಲ್ಲಿ ಜನಸಂಖ್ಯೆಗೆ ಅನುಗುಣವಾಗಿ ವೃತ್ತಗಳು ಮತ್ತು ಹೋಬಳಿಗಳನ್ನ ಚೇಂಜ್ ಮಾಡಬೇಕು. ಆ